ವಿಧಾನಸೌಧ ಮೇಲಿರುವಂಥ ಪ್ರೀತಿ ಸುವರ್ಣಸೌಧದ ಮೇಲಿಲ್ವಾ ಅನ್ನೋ ಪ್ರಶ್ನೆ. ರಾಜ್ಯ ಸರ್ಕಾರಗಳಿಂದ ನಿರ್ಲಕ್ಷ್ಯ ಧೋರಣೆ, suvarna Soudha ನವೀಕರಣಕ್ಕೆ ಬಿಡುಗಡೆ ಆಗದ ಅನುದಾನ. 13 ವರ್ಷಗಳಿಂದ suvarna Soudha ಕಂಡಿಲ್ಲ, ಸುಣ್ಣ ಬಣ್ಣ. ಪೀಠೋಪಕರಣಕ್ಕೆ ಗೆದ್ದಲು ಹಿಡಿಯುವ ಆತಂಕ ಬೇರೆ. ಯಾಕೆ ಈ ಥರ ಆಗ್ತಾ ಇದೆ, ಯಾಕೆ ನಿರ್ಲಕ್ಷ್ಯ ಅನ್ನೋದು ಪ್ರಶ್ನೆ ಆಗಿರೋದು. ಪ್ರತಿ 5 ವರ್ಷಕ್ಕೊಮ್ಮೆ ನಿರ್ವಹಣೆ ಮಾಡಬೇಕು ಅನ್ನೋದು ಒಂದು ನಿಯಮನೇ ಇದೆ, ಇದು ರೂಲ್ಸ್. 5 ವರ್ಷಕ್ಕೊಂದ್ಸತಿ ಅದನ್ನು ಮೇಂಟೈನ್ ಮಾಡಬೇಕು, ಅಂದರೆ ನಿರ್ವಹಣೆ ಮಾಡಬೇಕು. ಎಲ್ಲ ಕಡೆ ಕಿತ್ತೋಗಿರೋದು ಅದು ಇದು ಆಗುತ್ತೆ ಅಲ್ವಾ, ಸೊ ಅದನ್ನು ಮಾಡಬೇಕು ಅಂತ ಕಳೆದ ವರ್ಷ 10 ಕೋಟಿ ಬಿಡುಗಡೆ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಿದರು. ಲೋಕೋಪಯೋಗಿ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ್ರು. ಆರ್ಥಿಕ ಸ್ಥಿತಿ ಸರಿ ಇಲ್ಲ ಎಂದ ಕಾರಣ ನೀಡಿ ಅದನ್ನು ತಿರಸ್ಕಾರ ಮಾಡಿದ್ರು. ಫಿನಾನ್ಷಿಯಲಿ ಸರಿ ಇಲ್ಲ, ಆಗಲ್ಲ ಈಗ ಸದ್ಯಕ್ಕೆ ಬೇಡ ಅಂತ. ಈ ವರ್ಷ ಆದರೂ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. 11 ಕೋಟಿ ಕೇಳಿದ್ರೆ ಸರ್ಕಾರ ಬಿಡುಗಡೆ ಮಾಡಿದ್ದು ಖಾಲಿ 1 ಕೋಟಿ ಮಾತ್ರ. ಹಣವಿದ್ರೂ ಉತ್ತರ ಕರ್ನಾಟಕ ಭಾಗಕ್ಕೆ ಸರ್ಕಾರದಿಂದ ನಿರ್ಲಕ್ಷ್ಯ. ಒಂದು ಕಾಟಾಚಾರಕ್ಕೆ ಅಲ್ಲೊಂದು ಸಭೆ ನಡಿಬೇಕು, ಅಧಿವೇಶನ ನಡೆಸಬೇಕು ಅಂತ ನಡೆಸ್ತಾರೆ ಅಂತ ಕಾಣಿಸುತ್ತೆ. ಅದು ಕೂಡ ಕಾಟಾಚಾರಕ್ಕೆ. ನಿಯಮಬದ್ಧವಾಗೇ ಮಾಡಬೇಕು ಅಂದರೆ ನಿಮಗೆ ವಿಧಾನಸೌಧದ ಮೇಲೆ ಏನು ಪ್ರೀತಿ ಇದೆಯೋ ಅದು ಇಲ್ಲೂ ಇರಬೇಕು ಅಲ್ವಾ ಸ್ವಾಮಿ? ಯಾಕಿಲ್ಲ, ಯಾಕೆ ಆ ಪ್ರೀತಿ ಇಲ್ಲ? ಇದು ಪ್ರಶ್ನೆ ಇರೋದು. ಸೊ ಏನೋ ಒಂದು ಎಲ್ಲ ಉತ್ತರ ಕರ್ನಾಟಕದ ಕಡೆ ಒಂದು ಇರಬೇಕು, ಉತ್ತರ ಕರ್ನಾಟಕದ ಕಡೆ ಒಂದು ಇರಬೇಕು ಅನ್ನೋದನ್ನು ಹೇಳ್ತಾರಲ್ಲ, ಸೊ ಅದಕ್ಕೊಂದು ಮಾಡಿಟ್ಟಿದ್ದೀರಾ ಅಂತ. ಅಲ್ಲಿ ಏನು ಹಾಳಾಗಿ ಹೋಗಿದೆ, ಏನು ಯಕುಟೋಗಿದೆ ಅದು ಬೇಕಾಗಿಲ್ಲ. ಮೇಂಟೆನೆನ್ಸ್ ಮಾಡಬೇಕು ಅನ್ನೋದು ಗೊತ್ತಿದೆ, ಯಾಕೆ ಸರ್ಕಾರದವ್ರಿಗೆ ಗೊತ್ತಿಲ್ವಾ? ಇಷ್ಟು ವರ್ಷಕ್ಕೆ ಈ ಥರ ಮೇಂಟೆನೆನ್ಸ್ ಮಾಡಬೇಕು, ಇಷ್ಟು ವರ್ಷಗಳೇ ಕಳೆದು ಹೋಗಿದೆ, ಇದನ್ನೊಂದು ಮೇಂಟೆನೆನ್ಸ್ ಅನ್ನೋದನ್ನು ಮಾಡಿದೆ ಅಂತ ಯಾಕೆ ಗೊತ್ತಿಲ್ಲ ನಿಮಗೆ? ಸೊ ಗೊತ್ತಿದ್ದು ಯಾಕೆ ಮಾಡ್ತಾ ಇಲ್ಲ ಪ್ರಶ್ನೆ ಅಲ್ಲ. ಸೊ ಅದನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಈ ವಿಧಾನಸೌಧದ ಮೇಲಿರೋ ಪ್ರೀತಿ ವಿಧಾನಸೌಧದಷ್ಟೇ ಪಾವಿತ್ರ್ಯತೆ, ವಿಧಾನಸೌಧದಷ್ಟೇ ಮಹತ್ವ, ವಿಧಾನಸೌಧದಷ್ಟೇ ಇದಕ್ಕೂ ಕೂಡ ನಾವು ಮಹತ್ವ ಕೊಡ್ತೀವಿ ಅಂತ ಹೇಳುವ ನೀವು ಇದನ್ನ ಮೇಂಟೆನೆನ್ಸ್ ಮಾಡೋದು ಅಥವಾ ನಿರ್ವಹಣೆ ಅಂತ ಏನು ಹೇಳ್ತಾ ಇದ್ದಾರೆ ಅದು ಇದಕ್ಕೆ ಒತ್ತು ಕೊಡೋದು, ಮಹತ್ವ ಕೊಡೋದು ಯಾಕೆ ಕೊಡಲ್ಲ ಅದು ಪ್ರಶ್ನೆ. ಇದು ಈ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. 5 ವರ್ಷಕ್ಕೊಮ್ಮೆ ನಿರ್ವಹಣೆ ಮಾಡಿ ಅಂತ ನಿಯಮನೇ ಇದೆಯಂತೆ. ಸೊ ಕಳೆದ ವರ್ಷನೇ 10 ಕೋಟಿ ಬಿಡುಗಡೆ ಮಾಡಬೇಕು ಅಂತ ಪ್ರಸ್ತಾವನೆ ಸಲ್ಲಿಸಿದ್ರು. ಇಲ್ಲಿವರೆಗೂ ಯಾವುದೇ ಉಪಯೋಗ ಇಲ್ಲ. ಲೋಕೋಪಯೋಗಿ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ್ರು. ಆರ್ಥಿಕ ಸ್ಥಿತಿ ಸರಿಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದೀಗ ಇದನ್ನು ಹೀಗೆ ಬಿಟ್ಟರೆ ಸುಮ್ಮನೆ ಕಾಟಾಚಾರಕ್ಕಲ್ಲಿ ಒಂದು ಇರಬೇಕಲ್ವಾ, ಉತ್ತರ ಕರ್ನಾಟಕದ ಕಡೆ ಇರಬೇಕು, ನಾವು ಅಲ್ಲಿಗೂ ಅಷ್ಟೇ ಪ್ರೀತಿ ಕೊಡ್ತೀವಿ, ಗೌರವ ಕೊಡ್ತೀವಿ, ಮಹತ್ವ ಕೊಡ್ತೀವಿ ಅನ್ನೋ ಸಂದೇಶ ರವಾನೆ ಆಗಬೇಕು. ಯಾವಾಗ ಮೇಲ್ನೋಟಕ್ಕೆ ಮಾತ್ರ. ಸೊ ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನುವಂಥ ಅಸಮಾಧಾನ ವ್ಯಕ್ತವಾಗ್ತಾ ಇದೆ.
ಈಗಾಗಲೇ ಗಮನಿಸಬಹುದು, UT. Khader ಅವರು ಕೂಡ ಈಗ ಪರಿಸ್ಥಿತಿ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂತದ್ದು. ಪ್ರಚಂಡ ಸಾನ್ನಿಧ್ಯವನ್ನ ಬರದಿಂದ ಕೂಡ ಸಾಕಷ್ಟು ಸಹ ಏನು ಹತ್ರದಲ್ಲಿ 19 ಕೂಡ ಈಗ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂಥದ್ದು. ಸ್ವಚ್ಛತಾ ಕಾಮಗಾರಿಯನ್ನ ಬರದಿಂದ ಕೂಡ ಸಾಕಷ್ಟು ಒಂದು 19. ಕೂಡ ಈಗ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂಥದ್ದು. ಸ್ವಚ್ಛತಾ ಕಾಮಗಾರಿಯನ್ನ ಬರದಿಂದ ಕೂಡ ಸಾಕಷ್ಟು 1.19 ಕೂಡ ಈಗ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂಥದ್ದು. ಸ್ವಚ್ಛತಾ ಕಾಮಗಾರಿಯನ್ನ ಬರದಿಂದ ಕೂಡ ಸಾಕಷ್ಟು 1.19.